ಶ್ರೀನಿವಾಸಪುರ, kolar ಜಿಲ್ಲೆ ಪಟ್ಟಣದ ಹೃದಯ ಭಾಗದ ಮೂಲಕ ಸಾಗುವ ರಾಜ್ಯ ಹೆದ್ದಾರಿ 99 ರಸ್ತೆಯು ಅನೇಕ ವರ್ಷಗಳಿಂದ ಜನರ ತೊಂದರೆಯ ಮೂಲವಾಗಿತ್ತು. ಈ ಮಾರ್ಗವು ಕೇವಲ ಪಟ್ಟಣದೊಳಗಿನ ಸಂಚಾರವಲ್ಲ, ಬದಲಾಗಿ kolar, ಆಂಧ್ರಪ್ರದೇಶ ಸೇರಿದಂತೆ ವಿವಿಧ ರಾಜ್ಯಗಳ ವಾಹನಗಳು ನಿರಂತರವಾಗಿ ಸಂಚರಿಸುವ ಪ್ರಮುಖ ರಾಷ್ಟ್ರೀಯ ಸಂಪರ್ಕ ಮಾರ್ಗವಾಗಿದೆ. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ಪುಂಗನೂರ್ ಕ್ರಾಸ್ವರೆಗಿನ ಸುಮಾರು 5 ಕಿಲೋಮೀಟರ್ ವ್ಯಾಪ್ತಿಯ ಈ ರಸ್ತೆ ಕಳೆದ 2-3 ವರ್ಷಗಳಿಂದ ಹಳ್ಳಕೊಳ್ಳಗಳಿಂದ ತುಂಬಿಕೊಂಡು ಜನಸಾಮಾನ್ಯರ ಜೀವನದ ದೈನಂದಿನ ಭಾಗವಾಗಿ ಸಮಸ್ಯೆ ಉಂಟುಮಾಡಿತ್ತು. ವಾಹನ ಚಾಲಕರು ಮಾತ್ರವಲ್ಲದೆ ಪಾದಚಾರಿಗಳು, ಶಾಲಾ ವಿದ್ಯಾರ್ಥಿಗಳು, ವ್ಯಾಪಾರಸ್ಥರು, ಆಂಬುಲೆನ್ಸ್ ವಾಹನಗಳು ಎಲ್ಲರೂ ಈ ಹಾಳಾದ ರಸ್ತೆಯಿಂದ ನರಳುತ್ತಿದ್ದರು. ಮಳೆ ಬಂದಾಗ ಹಳ್ಳಗಳು ನೀರಿನಿಂದ ತುಂಬಿ ಚಿಕ್ಕ ಕೆರೆಗಳಂತೆ ರೂಪುಗೊಳ್ಳುತ್ತಿದ್ದು, ಸೂರ್ಯ ಬಿಸಿಲಿನ ದಿನಗಳಲ್ಲಿ ಧೂಳು ಹೊತ್ತಿ ಹೊಯ್ದು ಜನರಿಗೆ ಉಸಿರಾಟದ ತೊಂದರೆ ಉಂಟಾಗುತ್ತಿತ್ತು. ಈ ಕುರಿತು ಹಲವು ಬಾರಿ ಸಾರ್ವಜನಿಕರು ಸರ್ಕಾರಕ್ಕೆ ಹಾಗೂ ಸ್ಥಳೀಯ ಪ್ರತಿನಿಧಿಗಳಿಗೆ ದೂರು ನೀಡಿದ್ದರೂ ಕ್ರಮ ಕೈಗೊಳ್ಳಲಾಗಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ಶ್ರೀ ಮಹಾಮುನೇಶ್ವರ ಹಾಗೂ ಚೌಡೇಶ್ವರಿ ಸೇವಾ ಟ್ರಸ್ಟ್ ಮತ್ತು ಎಕ್ಸ್ಪ್ರೆಸ್ ಕನ್ನಡ ಸುದ್ದಿ ವಾಹಿನಿಗಳು ಜನರ ಪರವಾಗಿ ಮುಂದಾಗಿದ್ದು, ಸಾರ್ವಜನಿಕರ ಅಹವಾಲು ಮತ್ತು ದೂರುಗಳನ್ನು ಸತತವಾಗಿ ಸರ್ಕಾರದ ಹಾಗೂ ಲೋಕೋಪಯೋಗಿ ಇಲಾಖೆಯ ಗಮನಕ್ಕೆ ತಂದವು. ವರದಿಗಳ ಮೂಲಕ ಈ ಸಮಸ್ಯೆಯನ್ನು ರಾಜ್ಯ ಮಟ್ಟದಲ್ಲಿ ಹೈಲೈಟ್ ಮಾಡಿದ ಪರಿಣಾಮವಾಗಿ ಕೊನೆಗೂ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಕ್ರಮಕ್ಕೆ ಮುಂದಾದರು. ದಿನಾಂಕ 13-11-2025 ರಂದು ಬೆಳಗಿನ ವೇಳೆಯಲ್ಲಿ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ರಸ್ತೆ ಸುಧಾರಣೆಯ ಕೆಲಸವನ್ನು ಪ್ರಾರಂಭಿಸಿದರು. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ಪುಂಗನೂರ್ ಕ್ರಾಸ್ವರೆಗಿನ ಮಾರ್ಗದಲ್ಲಿ ಗುಂಡಿಗಳನ್ನು ಮುಚ್ಚುವ ಈ ಕೆಲಸಕ್ಕೆ ಸಾರ್ವಜನಿಕರಿಂದ ಉತ್ತಮ ಬೆಂಬಲ ವ್ಯಕ್ತವಾಗಿದೆ. ಎಕ್ಸ್ಪ್ರೆಸ್ ಕನ್ನಡ ಸುದ್ದಿ ವಾಹಿನಿಯು ನಮ್ಮ ಸಮಸ್ಯೆಯನ್ನು ಅಧಿಕಾರಿಗಳ ಕಿವಿಗೆ ತಲುಪಿಸಿತು. ವರ್ಷಗಳ ಹಿಂದಿನಿಂದಲೂ ನಾವು ಕೇಳುತ್ತಿದ್ದ ಈ ರಸ್ತೆಯ ಸುಧಾರಣೆ ಈಗ ಪ್ರಾರಂಭವಾಗಿದೆ. ಇದು ಜನರಿಗೆ ತುಂಬಾ ದೊಡ್ಡ ನೆಮ್ಮದಿ. ಈ ಸಂದರ್ಭ ಮಹಾಮುನೇಶ್ವರ ಸೇವಾ ಟ್ರಸ್ಟ್ದ ಸದಸ್ಯರು ಹೇಳಿದರು, ಜನಸೇವೆ ನಮ್ಮ ಧ್ಯೇಯ. ಸಾರ್ವಜನಿಕರು ಎದುರಿಸುತ್ತಿರುವ ತೊಂದರೆಗಳನ್ನು ಧ್ವನ.